ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಒಂಥರ ಮುಖವಾಡ ಕಳಚಿಡೋ ಆಟ. ಇಲ್ಲಿ ಬಣ್ಣದ ಮಾತಿಗೆ ಬೆಲೆ ಇಲ್ಲ. ಬಣ್ಣ ಹಚ್ಕೊಂಡು ಆಟ ಆಡೋರಿಗೂ ಬಹಳ ಕಾಲ ಉಳಿವಿಲ್ಲ. ಇನ್ನೋಸೆಂಟ್ ರೀತಿ ನೂರ್ ದಿನ ಇದು ಬಿಡ್ತೀವಿ ಅಂದ್ರೂ ಅದೂ ಆಗಲ್ಲ. ಯಾಕಂದ್ರೆ ಇಲ್ಲಿ ನೇರ ನೇರದ ಆಟ ಆಡದವರಿಗೆ ಮಾತ್ರ ಬೆಲೆ. ಮುಖವಾಡದ ಆಟವನ್ನ ಬಿಚ್ಚಿಡೋದೇ ಬಿಗ್ ಬಾಸ್. ಅದ್ರಲ್ಲೂ ಈ ಬಾರಿ ಹಿಂದೆಂದೂ ನೋಡಿರದಂತ ಬಿಗ್ ಬಾಸ್ ನ ನೀವು ನೋಡ್ತೀರಾ ಅಂತ ಕಿಚ್ಚ ಸುದೀಪ್ ಅವರೇ ಹೇಳಿದ್ರು. ಅದೇ ರೀತಿ ಬಿಗ್ ಬಾಸ್ ಶುರುವಾಗಿದೆ. ಬಿಗ್ ಬಾಸ್ ಆರಂಭವಾಗಿ ಇನ್ನೂ ಒಂದಿನ ಆಗಿರ್ಲಿಲ್ಲ. ಬಿಗ್ ಬಾಸ್ ಮನೆ ಹೋದ ಸ್ಪರ್ಧಿಗಳು ಸರಿಯಾಗಿ ಬಿಗ್ ಬಾಸ್ ಮನೆ ಸಹ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ. ಅಷ್ಟರೊಳಗೆ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ನಿನ್ನೆಯ ಎಪಿಸೋಡ್ ಶುರುವಾಗೋದಿಕ್ಕೂ ಮೊದಲೇ ನಾವು ಇದೇ ಅಭ್ಯರ್ಥಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬಹುದು ಅಂತ ಹೇಳಿದ್ವಿ. ಕೊನೆಗೆ ನಾವು ಹೇಳಿದ್ದೇ ಸತ್ಯ ಆಗಿದೆ. ನಮಗ್ ಸಿಕ್ಕ ಮಾಹಿತಿ ಕೊನೆಗೂ ನಿಜ ಆಗಿದೆ. ಮುಂಬೈನಿಂದ ಬಂದು ಉಡುಪಿಯ ಅಜ್ಜಿ ಮನೆಯಲ್ಲಿದ್ದ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಈ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಬಂದು ಒಂದ್ ದಿನ ಕೂಡ ಆಗಿರ್ಲಿಲ್ಲ. ಅಷ್ಟರಲ್ಲೇ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಿದ್ದಾರೆ. ಬಿಗ್ ಬಾಸ್ ನ ಈ ನಿರ್ಧಾರಕ್ಕೆ ಜನಾಕ್ರೋಶ ಶುರುವಾಗಿದೆ. ಅಷ್ಟೇ ಅಲ್ಲ, ಇದೇ ವಾರದ ಡಬಲ್ ಎಲಿಮಿನೇಷನ್ ಅನ್ನೋ ಸುಳಿವನ್ನು ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಅಸಲಿ ಆಟ ಶುರುವಾಗಿಲ್ಲ. ಅಷ್ಟ್ರೊಳಗೆ ಒಬ್ಬ ಸ್ಪರ್ಧಿ ಮನೆಯಿಂದ ಹೊರ ಹೋಗಿ ಆಯ್ತು. ಮೊದಲ ದಿನವೇ ಒಬ್ಬ ಸ್ಪರ್ಧಿಯನ್ನ ಹೊರ ಕಳಿಸಿರೋ ಬಿಗ್ ಬಾಸ್ ಈ ವಾರಾಂತ್ಯದಲ್ಲಿ ಮತ್ತೆ ಡಬಲ್ ಎಲಿಮಿನೇಷನ್ ಶಾಕ್ ಕೊಡಲಿದೆ ಅನ್ನೋ ಮಾಹಿತಿ ಹರಿದಾಡ್ತಾ ಇದೆ. ರಕ್ಷಿತಾ ಶೆಟ್ಟಿಯನ್ನ ಬಿಗ್ ಬಾಸ್ ಹೊರ ಕಳಿಸಿದೆ. ಬಿಗ್ ಬಾಸ್ ನ ನಿರ್ಧಾರಕ್ಕೆ ಬಿಗ್ ಬಾಸ್ ವೀಕ್ಷಕರು ಭಾರಿ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಒಂದೇ ದಿನಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸೋದಾಗಿದ್ರೆ ಬಿಗ್ ಬಾಸ್ಗೆ ಕರ್ಸ್ಕೊಂಡಿದ್ಯಾಕೆ? ಒಬ್ರನ್ನ ಅವಮಾನ ಮಾಡೋದಿಕ್ಕೆ ಅಂತಾನೆ ಬಿಗ್ ಬಾಸ್ಗೆ ಕರ್ಸ್ಕೊಂಡಿದ್ದ. ಬಿಗ್ ಬಾಸ್ಗೆ ಬರ್ತಾರೆ ಅಂದ್ರೆ ಅವರಲ್ಲೇನೋ ಟ್ಯಾಲೆಂಟ್ ಇದೆ ಅನ್ನೋ ಕಾರಣಕ್ಕೆ ತಾನೇ ಬಿಗ್ ಬಾಸ್ಗೆ ಆಯ್ಕೆ ಮಾಡೋದು. ಹಾಗಿದ್ಮೇಲೆ ಒಂದು ವಾರವೂ ಸಮಯ ಕೊಡದಂತೆ ಕಿಕ್ಔಟ್ ಮಾಡಿದ್ರೆ ಇದು ಸ್ಪರ್ಧಿಗಳಿಗೆ ಮಾಡಿದ ಅವಮಾನ ಅಲ್ವಾ? ಒಂದೇ ಒಂದು ಟಾಸ್ಕ್ ಆಗಿಲ್ಲ, ಬಿಗ್ ಬಾಸ್ ಶುರುವಾಗಿ ಎರಡ್ ಮೂರು ಗಂಟೆಯೂ ಆಗಿಲ್ಲ. ಅಷ್ಟ್ರಲ್ಲೇ ರಕ್ಷಿತಾ ಶೆಟ್ಟಿಯನ್ನ ಹೊರಗ್ ಕಳಿಸಿದ್ದು ನಿಜಕ್ಕೂ ತಪ್ಪು ಅನ್ನೋ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಹೀಗಾಗಿಯೇ ರಕ್ಷಿತಾ ಶೆಟ್ಟಿಯನ್ನ ಸೀಕ್ರೆಟ್ ರೂಮ್ ನಲ್ಲಿ ಇರ್ಸಿದಾರ ಅನ್ನೋ ಸುದ್ದಿಯೂ ಹರಿದಾಡ್ತಾ ಇದೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ದಿನವೇ ಒಬ್ಬ ಸ್ಪರ್ಧಿಯನ್ನ ಹೊರ ಕಳಿಸಿದ್ದಿಲ್ಲ. ಆದ್ರೆ ಈ ಬಾರಿ ಎಲಿಮಿನೇಷನ್ ನಡೆದಿದೆ. ಮುಖ್ಯ ದ್ವಾರದಿಂದ ಹೊರ ಬಂದ ರಕ್ಷಿತಾ ಎಲ್ ಹೋದ್ರು ಏನಾದ್ರೂ ಅನ್ನೋದನ್ನ ತೋರ್ಸಿಲ್ಲ. ಸುದೀಪ್ ಜೊತೆ ತಮ್ಮ ಅನುಭವ ಹಂಚ್ಕೊಂಡಿದ್ದೂ ಇಲ್ಲ. ಹೀಗಾಗಿ ರಕ್ಷಿತಾರನ್ನ ಸೀಕ್ರೆಟ್ ರೂಮ್ ನಲ್ಲಿ ಇರ್ಸಿದ್ದಾರೆ ಅನ್ನೋ ಮಾತಿದೆ. ಇನ್ನೇನು ಎರಡ್ ಮೂರು ದಿನದಲ್ಲಿ ಅಸಲಿ ಕಥೆ ರಿವೀಲ್ ಆಗಲಿದೆ. ಸೀಕ್ರೆಟ್ ರೂಮ್ ನಲ್ಲಿ ಇಟ್ಟಿದ್ದೆ ಆದ್ರೆ ಎರಡ್ ಮೂರು ದಿನದಲ್ಲಿ ಮತ್ತೆ ಬಿಗ್ ಬಾಸ್ ಮನೆ ಸೇರ್ಕೊಳ್ಳಲಿದ್ದಾರೆ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ ಕಳೆದ ಹನ್ನೊಂದು ಸೀಸನ್ಗಿಂತಲೂ ವಿಭಿನ್ನವಾಗಿದೆ. ಯಾರಿಗೂ ಕೂಡ ಈ ಬಾರಿಯ ಟಾಸ್ಕ್ ನ ಊಹಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಉದಾಹರಣೆ ಮೊದಲ ದಿನದ ಎಲಿಮಿನೇಷನ್. ಅದರಲ್ಲೂ ಇವತ್ತಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಬಿಗ್ ಅನೌನ್ಸ್ ಒಂದನ್ನ ಮಾಡಿದೆ. ಈ ಬಾರಿ ಫೈನಲ್ಗೆ ಯಾರ್ ಹೋಗ್ತಾರೆ ಅಂತ ನೋಡೋದಿಕ್ಕೆ ನೂರ್ ದಿನ ಕಾಯ್ಬೇಕಿಲ್ಲ, ಮೂರ್ ವಾರ ಹೋದ್ರೆ ಸಾಕು, ಫೈನಲ್ ಗೊತ್ತಾಗ್ ಹೋಗುತ್ತೆ ಅಂದಿದ್ದಾರೆ. ಅಂದ್ರೆ ಮೂರೇ ವಾರಕ್ಕೆ ಬಿಗ್ ಬಾಸ್ ಮುಗಿಯುತ್ತಾ ಅಂತಾನು ಹಲವರು ತಲೆಯಲ್ಲಿ ಹುಳ ಬಿಟ್ಕೊಂಡಿದ್ದಾರೆ. ಮೂರ್ ವಾರದೊಳಗೆ ಏನ್ ಬೇಕಾದ್ರೂ ಆಗಬಹುದು, ಯಾವ ಸ್ಪರ್ಧಿ ಬೇಕಾದ್ರೂ ಕಿಕ್ಔಟ್ ಆಗಬಹುದು. ಅಷ್ಟೇ ಅಲ್ಲ, ಇಷ್ಟು ದಿನ ವಾರಕ್ಕೊಬ್ಬರಂತೆ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸ್ತಾ ಇದ್ರು. ಆದ್ರೆ ಈ ಬಾರಿ ಒಂದೇ ದಿನ ಎರಡ್ ಮೂರು ಸ್ಪರ್ಧಿಗಳು ಕಿಕ್ಔಟ್ ಆಗೋ ಸಾಧ್ಯತೆ ಇದೆ. ಮೂರನೇ ವಾರದಲ್ಲೇ ಫೈನಲ್ಗೆ ಹೋಗೋದ್ಯಾರು ಅಂತ ಗೊತ್ತಾಗುತ್ತೆ ಅಂತ ಬಿಗ್ ಬಾಸ್ ಹೇಳಿದೆ. ಹೀಗಾಗಿ ಈ ವಾರ ದೊಡ್ಡ ಎಲಿಮಿನೇಷನ್ ನಡೆಯೋ ಸಾಧ್ಯತೆ ಇದೆ. ಮೊದಲ ವಾರವೇ ಡಬಲ್ ಎಲಿಮಿನೇಷನ್ ಶಾಕ್ ಕಾದಿದೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.